ನಮಸ್ಕಾರ ಗುರು, ನೀವು ನೋಡ್ತಿದ್ರ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. ಮತ್ತು ಧೋನಿ ರೋಹಿತ್ ಅವರು ಕೂಡ ಬೆಂಕಿ ಪ್ರಾಕ್ಟೀಸ್ನ ಮಾಡಿದ್ರು ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರೆ ಮತ್ತು ಆರ್ ಸಿ ಬಿ ಅಭಿಮಾನಿಗಳಿಗೆ ಏನು ಸಿಹಿ ಸುದ್ದಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿ ನೋಡೋದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಟೂ ತೌಸಂಡ್ ಟ್ವೆಂಟಿ ಫೋರ್ ಇನ್ನೇನು two thousand twenty four I P L ಇನ್ನೇನು ಶುರು ಆಗುತ್ತೆ ಅಂತ ಹೇಳಬೇಕು. ಅದಕ್ಕಿಂತ ಮುಂಚೆ ನಮ್ಮ R C B women's team final ಇದೆ ಅಂತ ಹೇಳಬೇಕು. ಆರ್ ಸಿ ಬಿ ಡೆಲ್ಲಿ ಅಂತ ಹೇಳಬೇಕು. ಯಾವ ತಂಡ ಕಪ್ ಗೆಲ್ತೆ ನಿಮ್ಮ ಪ್ರಕಾರ ಅಂತ ಕಾಣಿಸೋ ಕಮೆಂಟ್ ಮಾಡಿ. ನಾವಂತ ಆರ್ ಸಿ ಬಿ ಗುರು, ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಈ ವರ್ಷ ಅಂತ ಹೇಳ್ತೀನಿ ಗುರು. ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಆರ್ ಸಿ ಬಿ ಅಭಿಮಾನಿಗಳಿಗೆ ಏನಪ್ಪ ಸಿಹಿ ಸುದ್ದಿ ಅನ್ನೋದು ಗುರು, ರಜತ್ ಪಾಟೀದಾರ್ ಅವರು will Jacks ಮತ್ತು ಟಾಪ್ ಪ್ಲೇ ಕರಣ್ ಶರ್ಮಾ ಅವರು ಪ್ರಾಕ್ಟೀಸ್ ಮ್ಯಾಚ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಇನ್ನು ಧೋನಿ ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರು ಮತ್ತು Rohit Sharma ಏನು ಪ್ರಾಕ್ಟೀಸ್ ಮಾಡಿದ್ರು ಯಾವ ರೀತಿ ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಧೋನಿ ಅವರು ಬೆಂಕಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳಬೇಕು. ಕೇವಲ ಇಪ್ಪತ್ತೆಂಟು ಬಾಲಲ್ಲಿ ಅರವತ್ತೆರಡು ರನ್ಸ್ ಇಳಿಸಿದ್ರು ಅಂತ ಹೇಳಬೇಕು. ಇದರಲ್ಲಿ ಐದು ಸಿಕ್ಸ್ ಇತ್ತು ಅಂತ ಹೇಳಬೇಕು ಮತ್ತು ಮೂರು ಫೋರ್ ಇತ್ತು ಅಂತ ಹೇಳಬೇಕು. ಮತ್ತು Rohit Sharma ಅವರು ಮೂವತ್ತು ಬಾಲಲ್ಲಿ ಐವತ್ತ ಮೂರು ರನ್ಸ್ ಇಳಿಸಿದ್ರು ಅಂತ ಹೇಳಬೇಕು. ಔಟ್ ಆದ್ರು ಅಂತ ಹೇಳಬೇಕು Rohit Sharma ಅವರು. ಮತ್ತು ಆರ್ ಸಿ ಬಿ ವಿಚಾರಕ್ಕೆ ಬಂತು ಅಂತ ಅಂದರೆ ಈಗ ಚೆನ್ನಾಗಿ ಪ್ರಾಕ್ಟೀಸ್ನ ಮಾಡ್ತಾರೆ ಅಂತ ಹೇಳಬೇಕು. ಇನ್ನು ಮುಂದೆ R C B practice match ಬಗ್ಗೆ ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳಬೇಕು. ಇನ್ನು ಅನ್ಬಾಕ್ಸ್ ಇವೆಂಟ್ ಕೂಡ ನಡೆಯುತ್ತೆ ಅಂತ ಹೇಳಬೇಕು ಗುರು. ಇವತ್ತು ಆರ್ ಸಿ ಬಿ ಫೈನಲ್ ಇದೆ ಗುರು. ಇವತ್ತು ಮಾತ್ರ ರಣ ರೋಚಕ ಆಗಿರುತ್ತೆ. R C B final match ಗೆಲ್ತು ಅಂತ ಡೆಲ್ಲಿ ಅಂತ ಹೇಳ್ತೀನಿ ಗುರು. ಕಪ್ಪ ಹುಡುಗಿರ್ ಗೆದ್ರೆ ಗುರು, ಹುಡುಗಿಯರ್ ಹುಡುಗರು ಗೆದ್ರೆ ಗುರು, ಕಪ್ಪು ಮುಖ್ಯ ಅಂತ ನಮ್ಮ ಪುನೀತ್ ರಾಜ್ಕುಮಾರ್ ಆಗಲೇ ಹೇಳಿದ್ರೆ ಅಂತ ಹೇಳಬೇಕು. ನಮಗೆ ಒಟ್ಟು ಕಪ್ ಗೆಲ್ಲಬೇಕು ನಮ್ಮ ಆರ್ ಸಿ ಬಿ ತಂಡ. ಆರ್ ಸಿ ಬಿ ಮುಂದೆ ಒಂದು ಚಾಂಪಿಯನ್ ಸಿಂಬಲ್ ಬರಲೇಬೇಕು ಅಂತ ಹೇಳ್ತೀನಿ. ಆರ್ ಸಿ ಬಿ ಕಪ್ ಗೆಲ್ತು ಅಂತಾನೆ ಗುರು ಅನ್ಬಾಕ್ಸ್ ಇವೆಂಟಲ್ಲಿ ಆ ಕಪ್ ತಂದಿಟ್ಟು ಎರಡು ತಂಡಗಳು ಒಟ್ಟಿಗೆ ಇವೆಂಟ್ ಮಾಡ್ತಾರೆ ಅಂತ ಹೇಳಬೇಕು. ನಮಗಂತ ಮೈ ರೋಮಾಂಚನ ಆಗುತ್ತೆ, ಸ್ಟೇಡಿಯಂ ಫುಲ್ ಆಗಿರುತ್ತೆ ಅಂತ ಹೇಳಬೇಕು ಅವತ್ತ ಮಾತ್ರ ಗುರು. R C B R C B ಇನ್ನು I P L ಶುರು ಹಾಕಿಂತ ಮುಂಚೆ ವುಮೆನ್ಸ್ I P L ಒಂದು ಬ್ರೇಕಿಂಗ್ ನ್ಯೂಸ್ ನಮಗೆ ಕಪ್ ಕೆಲ ಸುದ್ದಿ ಕೊಡ್ತಾರೆ ಅಂತ ಹೇಳಬೇಕು ಗುರು. ಇವತ್ತು ಗೆದ್ದೇ ಗೆಲ್ತಾರೆ ನಮ್ಮ ಆರ್ ಸಿ ಬಿ ಮೈಡರ್ ಅಂತ ಹೇಳ್ತೀನಿ. ನೀವಂತ ಕಾಣಿಸ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ತಡ, ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಯು ಅಂತ ಟಾಟಾ, ಬಾಯ್ ಬಾಯ್ ಗುರು.